Hello everyone, welcome to my channel. Today we will look at parts of speech. Parts of speech ಇದು english ಗ್ರಾಮರ್ನಲ್ಲಿ ಒಂದು ಪ್ರಮುಖವಾದಂಥ ಭಾಗವಾಗಿದೆ. Then look at what is parts of speech. Words are divided into eight classes according to their nature and function in a sentence. These eight functional classes of words are called parts of speech. ಅಂದರೆ ಇಂಗ್ಲೀಷನ್ನು ನಾವು ಎಂಟು ರೀತಿಯಲ್ಲಿ ಮಾತನಾಡ್ತೀವಿ, ಎಂಟು ಪದಗಳನ್ನು ನಾವು ಬಳಸ್ತೀವಿ, ಎಂಟು ರೀತಿಯ ಪದಗಳು. ಅವು ಯಾವುವು ಅಂತ ನೋಡೋದಾದರೆ nouns ನಾಮಪದಗಳು, ಪ್ರನೌನ್ಸ್ ಸರ್ವನಾಮಗಳು, ವರ್ಬ್ಸ್ ಕ್ರಿಯಾಪದಗಳು, ಅಡ್ಜೆಕ್ಟಿವ್ಸ್ ನಾಮ ವಿಶೇಷಣಗಳು, ಅಡ್ವರ್ಬ್ಸ್ ಕ್ರಿಯಾವಿಶೇಷಣಗಳು, ಪ್ರಿಪೊಸಿಷನ್ ಉಪಸರ್ಗಾವ್ಯಯ, ಕಂಜಂಕ್ಷನ್ಸ್ ಸಮುಚ್ಚಯಗಳು, ಇಂಟರ್ಜೆಕ್ಷನ್ಸ್ ಭಾವಬೋಧಕಗಳು. ಸೊ ಇಂಗ್ಲೀಷ್ನಲ್ಲಿ ನಾವು ಏನೇ ಬರೀಲಿ, ಏನೇ ಓದಲಿ, ಏನೇ ಮಾತಾಡಲಿ, ಈ ಎಂಟು ರೀತಿಯ ಶಬ್ದಗಳನ್ನು ನಾವು ವಿಂಗಡಿಸ್ತೀವಿ. ಸೊ ಈ ಎಂಟು ರೀತಿಯ ಶಬ್ದಗಳನ್ನೇ ನಾವು ಮಾತಾಡೋದು, ಬರೆಯೋದು, ಓದೋದಕ್ಕೆ ನಾವು ಬಳಸ್ತೀವಿ. ಹಾಗಾಗಿ ಇವುಗಳನ್ನೇ ನಾವು parts of speech ಅಂತ ಕರಿತೀವಿ. ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಮೊದಲನೇದಾಗಿ ಬರೋದು nouns. Nouns ಅಂದರೆ ನಾಮಪದಗಳು. What is noun? Nouns are the names of person, place, animal, bird and thing. ಅಂದರೆ ವ್ಯಕ್ತಿಯ ಹೆಸರು, ಸ್ಥಳದ ಹೆಸರು, ಪ್ರಾಣಿ, ಪಕ್ಷಿ ಹಾಗೂ ವಸ್ತುಗಳ ಹೆಸರುಗಳೆಲ್ಲ ನಾಮಪದಗಳಾಗುತ್ತವೆ. ನೋಡ್ರಿ, ನಾಮ ಅಂದರೆ ಹೆಸರು, ಪದ ಅಂದರೆ ಶಬ್ದ. ಹಾಗಾಗಿ ನಾಮ ಪದ, ಹೆಸರನ್ನು ಸೂಚಿಸುವಂತಹ ಎಲ್ಲ ಶಬ್ದಗಳನ್ನು ನಾವು ನಾಮಪದಗಳು ಅಂತ ಕರಿತೀವಿ. So nouns are the name of person, place, animal, bird and thing. ಅಂದರೆ ಈ ಜಗತ್ತಿನಲ್ಲಿ ನಮ್ಮ ಕಣ್ಣಿಗೆ ಕಾಣುವಂಥ ಎಲ್ಲ ಸಂಗತಿಗಳು, ಎಲ್ಲ ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿ ಪಕ್ಷಿ ಪ್ರತಿಯೊಂದಕ್ಕೂ ಹೆಸರುಗಳಿವೆ. ಆ ಎಲ್ಲ ಹೆಸರುಗಳನ್ನೇ ನಾವು nouns ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಬಾಯ್, ಗರ್ಲ್, ಪ್ರಥಮ್, ಸ್ನೇಹ. ಪ್ಲೇಸಸ್ಸನ್ನು ನೋಡೋದಾದರೆ ಜಮಖಂಡಿ, ಬಾಗಲಕೋಟೆ, ಕರ್ನಾಟಕ. ಹಾಗೆ ಎನಿಮಲ್, ಡಾಗ್, ಲಯನ್, ಟೈಗರ್. ಬರ್ಡ್ಸನ್ನು ನೋಡೋದಾದರೆ ಪ್ಯಾರೋಟ್, ಪಿಕಾಕ್. ಆಮೇಲೆ so many things are there, table, chair, pen, book, etcetera. ಈ ರೀತಿಯಾಗಿ ಪ್ರತಿಯೊಂದರ ಹೆಸರುಗಳು ಕೂಡ ನಾಮಪದಗಳು, nouns ಆಗುತ್ತೆ.
Nouns can be divided into five classes. ಈ ನಾಮಪದಗಳನ್ನು, ನೌನ್ಸನ್ನು ನಾವು ಐದು ರೀತಿಯಲ್ಲಿ ವಿಂಗಡಿಸ್ತೀವಿ. ಕಾಮನ್ ನೌನ್ ಅಂದರೆ ಸಾಮಾನ್ಯ ನಾಮಪದ, ಪ್ರಾಪರ್ ನೌನ್ ಅಂದರೆ ಅಂಕಿತ ನಾಮಪದ, ಕಲೆಕ್ಟಿವ್ ನೌನ್ ಅಂದರೆ ಸಮೂಹವಾಚಕ ನಾಮಪದ, ಮಟೀರಿಯಲ್ ನೌನ್ ಅಂದರೆ ವಸ್ತುವಾಚಕ ನಾಮಪದ, ಅಬ್ಸ್ಟ್ರಾಕ್ಟ್ ನೌನ್ ಅಂದರೆ ಭಾವವಾಚಕ ನಾಮಪದ. ಈ ರೀತಿಯಾಗಿ ನಾವು ನಾಮಪದಗಳನ್ನು ಐದು ರೀತಿಯಾಗಿ ವಿಂಗಡಿಸ್ತೀವಿ. Common noun, proper noun, collective noun, material noun, abstract noun. First one is common nouns. Common nouns are not properly named by the persons. They are in common use. No one has named them. Common nouns ಅಂದರೆ ಇವು ಪ್ರಾಪರ್ಲಿ ನೇಮ್ಡ್ ಬೈ ಪರ್ಸನ್ಸ್ ಅಂದರೆ ವ್ಯಕ್ತಿಗಳಿಂದ ನಿರ್ದಿಷ್ಟವಾಗಿ ಹೆಸರನ್ನು ಪಡೆದುಕೊಂಡು ಬಂದಿರುವುದಿಲ್ಲ, ಇವು ರೂಢಿಯಲ್ಲಿರುತ್ತವೆ. ಹಾಗಾಗಿ ಇವುಗಳನ್ನು ರೂಢನಾಮ ಅಂತ ಕರಿತೀವಿ. ಯಾರೇ ಆಗಲಿ ಇವುಗಳಿಗೆ ಹೆಸರನ್ನು ಇಟ್ಟಿರುವುದಿಲ್ಲ, ಅವು ರೂಢಿಯಿಂದ ಒಬ್ಬರ ಬಾಯಿಂದ ಬಾಯಿಗೆ ಬಂದಿರುವ ಒಂದು ನೌನ್ಸ್ಗಳಾಗಿರುತ್ತವೆ. No one has named them. ಯಾರೂ ಕೂಡ ಇವುಗಳಿಗೆ ಹೆಸರು ಇಟ್ಟಿರುವುದಿಲ್ಲ, ಅವು ರೂಢಿಯಲ್ಲಿರುತ್ತವೆ. ಹಾಗಾಗಿ ಇವುಗಳನ್ನು ನಾವು ರೂಢನಾಮ, ಕಾಮನ್ nouns ಅಂತ ಕರಿತೀವಿ. For example, king, boy, girl, dog, cycle, shoe, mobile, car, river, school, book, pen, etcetera. ನೋಡಿ, ಇವೆಲ್ಲವೂ ಕೂಡ ಕಾಮನ್ nouns. ಕಿಂಗ್, ಕಿಂಗ್ ಅಂದರೆ ಕಾಮನ್ ಆಗಿ ಎಲ್ಲರಿಗೂ ಕಿಂಗ್ ಅಂತ ಬಳಸ್ತೀವಿ. ಅದೇ ರೀತಿ ಕಾಮನ್ ಆಗಿ boy, girl, dog, cycle, shoe ಇವೆಲ್ಲ ಕಾಮನ್ ಆಗಿರುವಂಥವು. ಬಾಯ್ ಅಂದರೆ ಕಾಮನ್ ಆಗಿ ಎಲ್ಲರಿಗೂ ಬಾಯ್, ಗರ್ಲ್, ಡಾಗ್ ಅಂತ ಕರಿತೀವಿ. ಸೈಕಲ್, ಇಲ್ಲಿ ಯಾವುದೇ ಕಂಪ್ನಿ ಸೈಕಲ್ ಇರಲಿ, ಆದರೆ ಎಲ್ಲಕ್ಕೂ ಕೂಡ ನಾವು ಕಾಮನ್ ಆಗಿ ಸೈಕಲ್ ಅಂತ ಕರಿತೀವಿ. ಅದೇ ರೀತಿ ಶೂ, ಮೊಬೈಲ್, ಕಾರ್ ಇವೆಲ್ಲವೂ ಕೂಡ ನಾವು ಕಾಮನ್ ಆಗಿ ಕರಿತೀವಿ. ಅದು ಬೇರೆ ಬೇರೆ ಕಂಪ್ನಿಯ ಕಾರ್ ಇರ್ಬೋದು, ಬೇರೆ ಬೇರೆ ದೇಶದಲ್ಲಿರ್ಬೋದು, ಆದರೆ ಎಲ್ಲ ಕಡೆಯೂ ಕೂಡ ನಾವು car, mobile, shoe, river, school, book, pen ಅಂತ ಕಾಮನ್ ಆಗಿ ಕರಿತೀವಿ. Second one is proper nouns. Proper nouns are properly named by persons. They begin with capital letters. ನೋಡಿ, ಪ್ರಾಪರ್ nouns ಇವು ನಿರ್ದಿಷ್ಟವಾಗಿ ವ್ಯಕ್ತಿಗಳಿಂದ ಹೆಸರನ್ನು ಪಡೆದುಕೊಂಡು ಬಂದಂತಹ ಹೆಸರುಗಳಾಗಿರ್ತವೆ. ಹಾಗಾಗಿ ಇವುಗಳನ್ನು ಪ್ರಾಪರ್ nouns ಅಂತ ಕರಿತೀವಿ. They are properly named by persons ಅಂದರೆ ವ್ಯಕ್ತಿಗಳಿಂದ ನಿರ್ದಿಷ್ಟವಾಗಿ ಹೆಸರನ್ನು ಪಡೆದುಕೊಂಡು ಬಂದಿರ್ತವೆ. ಹಾಗಾಗಿ ಇವುಗಳನ್ನು ಪ್ರಾಪರ್ nouns, ಅಂಕಿತ ನಾಮ ಅಂತ ಕರಿತೀವಿ. ಈ ಪ್ರಾಪರ್ ನೌನ್ಸನ್ನು ನಾವು ಎಲ್ಲೇ ಬರೀಲಿ ಮೊದಲನೇ ಲೆಟ್ರನ್ನು ಕ್ಯಾಪಿಟಲ್ ಬಳಸಬೇಕು. ಫಾರ್ ಎಕ್ಸಾಂಪಲ್, ಇಂಡಿಯಾ.
Name of a country. ನೋಡ್ರಿ, ಕಂಟ್ರಿ ಅಂದರೆ ದೇಶ. ಕಂಟ್ರಿ ಅನ್ನೋದು ಕಾಮನ್ ನೌನ್ ಆದರೆ ನಿರ್ದಿಷ್ಟವಾದಂಥ ಹೆಸರು India, China, America, Britain, England ಈ ರೀತಿಯಾಗಿ ಇವು ಇಟ್ಟಂಥ ಹೆಸರುಗಳು. ಒಂದು ದೇಶಕ್ಕೆ ಇಟ್ಟಂಥ ಹೆಸರು ಇಂಡಿಯಾ. ಅದೇ ರೀತಿ Dhanush, name of a person, ಒಬ್ಬ ವ್ಯಕ್ತಿಗೆ ಇಟ್ಟಂಥ ಹೆಸರು ಧನುಷ್. ಮಾನಸ, ಒಬ್ಬ ವ್ಯಕ್ತಿಗೆ, ಒಬ್ಬ ಮಹಿಳೆಗೆ ಇಟ್ಟಂಥ ಹೆಸರು ಮಾನಸ. ಅದೇ ರೀತಿ Hero, Hero Hero name of a cycle. Bata name of a shoe. Steppy name of a dog. Oppo name of a mobile. Bajaj name of a fan. Jio name of a SIM. So ಈ ರೀತಿಯಾಗಿ ಇಂಡಿಯಾ ಅಂತ ಒಂದು ದೇಶಕ್ಕೆ ಹೆಸರಿಟ್ಟಿರ್ತಾರೆ. ಧನುಷ್ ಅಂತ, ಮಾನಸ ಅಂತ ವ್ಯಕ್ತಿಗಳಿಗೆ ಇಟ್ಟಿರುವಂಥ ಹೆಸರು. ಹೀರೋ ಇದು ಸೈಕಲ್ಗೆ ಇಟ್ಟಿರುವಂಥ ಹೆಸರು. ಬಾಟಾ ಇದು ಚಪ್ಪಲಿಗೆ ಇಟ್ಟಿರುವಂಥ ಹೆಸರು. ಸ್ಟೆಪ್ಪಿ ಅಂದರೆ ನಾವು ಒಂದು ನಾಯಿಯನ್ನು ಸಾಕಿ ಆ ನಾಯಿಗೆ ಒಂದು ಹೆಸರನ್ನು ಇಟ್ಟರೆ ಅದು ಸ್ಟೆಪ್ಪಿ, ಟಾಮಿ ಅಂತ ಇಡ್ತೀವಲ್ಲ, ಇದು ಪ್ರಾಪರ್ ನೌನ್ ಆಗುತ್ತೆ. ಅದೇ ರೀತಿ ಒಪ್ಪೋ, ಈಗ ಮೊಬೈಲ್ ಸಾಕಷ್ಟು ಕಂಪ್ನಿ ಮೊಬೈಲ್ಸ್ ಇವೆ. ಅದಕ್ಕೆ Oppo, Vivo, M I, OnePlus ಈ ರೀತಿಯಾಗಿ ಬೇರೆ ಬೇರೆ ಹೆಸರುಗಳನ್ನು ನಾವು ಇಟ್ಟಿರ್ತೀವಿ. ಹಾಗಾಗಿ ಆ ಇಟ್ಟಿರುವಂಥ ಹೆಸರುಗಳೆಲ್ಲ ಪ್ರಾಪರ್ ನೌನ್ ಆಗುತ್ತವೆ. ಆದರೆ ಮೊಬೈಲ್ ಅನ್ನೋದು ಕಾಮನ್ ನೌನ್ ಆಗುತ್ತೆ. ಅದೇ ರೀತಿ Bajaj name of a fan. ನೋಡಿ, ಫ್ಯಾನ್ ಅನ್ನೋದು ಕಾಮನ್ ನೌನ್ ಆಗುತ್ತೆ. ಆ ಫ್ಯಾನಿಗೆ ಇಟ್ಟಂಥ ಹೆಸರು ಬಜಾಜ್ ಆಗಲಿ, ಉಷಾ, ಈ ರೀತಿಯಾಗಿ ಕಂಪ್ನಿ ಯಾವ ಹೆಸರು ಇಟ್ಟಿರುತ್ತೋ ಅದು ಇಟ್ಟಂಥ ಹೆಸರು ಪ್ರಾಪರ್ ನೌನ್ ಆಗುತ್ತೆ. ಅದೇ ರೀತಿ ಸಿಮ್, ಸಿಮ್ ಕಾರ್ಡ್ ಅನ್ನೋದು, ಸಿಮ್ ಅನ್ನೋದು ಒಂದು ಕಾಮನ್ ನೌನ್ ಆದರೆ ಜಿಯೋ, ಏರ್ಟೆಲ್, ಟಾಟಾ ಡೊಕೊಮೊ ಈ ರೀತಿಯಾಗಿ ಬೇರೆ ಬೇರೆ ಹೆಸರುಗಳನ್ನು ಇಟ್ಟಿರ್ತಾರಲ್ಲ, ಆ ಇಟ್ಟಂಥ ಹೆಸರುಗಳೆಲ್ಲ ಪ್ರಾಪರ್ ನೌನ್ ಆಗುತ್ತೆ. ಹಾಗಾಗಿ India, Dhanush, Manasa, Hero, Bata, Steppy, Oppo, Bajaj, Jio ಈ ಥರದ ಹೆಸರುಗಳು ಇಟ್ಟಂಥ ಹೆಸರುಗಳೆಲ್ಲ ಪ್ರಾಪರ್ nouns ಆಗುತ್ತೆ. Third one is collective nouns. Collective nouns ಅಂದರೆ ಸಮೂಹವಾಚಕ ನಾಮಪದಗಳು. Collective nouns are group of persons or objects of the same kinds taken as a single whole. Collective nouns ಅಂದರೆ ಸಮೂಹವಾಚಕ ನಾಮಪದಗಳು. ಸಮೂಹವಾಚಕ ನಾಮಪದಗಳಂದರೆ ಇದು ಒಂದೇ ವಸ್ತು, ಒಂದೇ ವ್ಯಕ್ತಿಯನ್ನು ಸೂಚಿಸುವುದಿಲ್ಲ, ಇಡೀ ಒಂದು ಗುಂಪನ್ನು ಸೂಚಿಸುತ್ತೆ. ಅಂದರೆ ವ್ಯಕ್ತಿಗಳ ಗುಂಪಾಗಲಿ, ಒಂದು ಸಂಗತಿಗಳ ಗುಂಪಾಗಲಿ, ಒಂದೇ ರೀತಿಯ ಲಕ್ಷಣಗಳನ್ನು ಹೊಂದಿದಂತಹ ವ್ಯಕ್ತಿಗಳ ಗುಂಪು ಅಥವಾ ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿ ಯಾವುದೇ ಗುಂಪಿರಲಿ, ಆದರೆ ಆ ಗುಂಪು ಒಂದೇ ರೀತಿಯ ಲಕ್ಷಣಗಳನ್ನು ಹೊಂದಿದರೆ ಅಂಥವನ್ನು ನಾವು ಕಲೆಕ್ಟಿವ್ nouns ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಫ್ಯಾಮಿಲಿ. ಫ್ಯಾಮಿಲಿ ಅನ್ನೋದು ಗ್ರೂಪ್ ಆಫ್ ಬ್ಲಡ್ ರಿಲೇಟಿವ್ಸ್, ಅಂದರೆ ರಕ್ತ ಸಂಬಂಧಿಕರ ಗುಂಪನ್ನು ಮಾತ್ರ ನಾವು ಫ್ಯಾಮಿಲಿ ಅಂತ ಕರಿತೀವಿ. ಅದೇ ರೀತಿ army, army group of soldiers ಅಂದರೆ ಸೈನಿಕರ ಗುಂಪು. ಅಂದರೆ ಇಲ್ಲಿ ಸೈನಿಕರ ಲಕ್ಷಣಗಳೆಲ್ಲ ಒಂದೇ ರೀತಿಯಾಗಿರುತ್ತೆ, ಹಾಗಾಗಿ ಅವರ ಗುಂಪನ್ನು ನಾವು ಆರ್ಮಿ ಅಂತ ಕರಿತೀವಿ. ಅದೇ ರೀತಿ bunch, bunch key bunch, grapes bunch, banana bunch ಈ ರೀತಿಯಾಗಿ ನಾವು ಬಂಚ್ ಅಂದರೆ ಗುಂಪು ಅಂತ ಕರಿತೀವಿ. ಅದೇ ರೀತಿ ಬೊಕ್ಕೆ, ಬೊಕ್ಕೆ ಅಂದರೆ ಗ್ರೂಪ್ ಆಫ್ ಫ್ಲವರ್ಸ್, ಹೂಗಳ ಒಂದು ಗುಚ್ಛ, ಹೂಗಳ ಗುಂಪನ್ನು ನಾವು ಬೊಕ್ಕೆ. ಅದೇ ರೀತಿ committee, committee group of members. ಅದೇ ರೀತಿ class, class group of students. ಈ ರೀತಿ ಒಂದೇ ರೀತಿಯ ಲಕ್ಷಣಗಳನ್ನು ಹೊಂದಿದಂತಹ ಗುಂಪನ್ನು ನಾವು ಕಲೆಕ್ಟಿವ್ nouns ಅಂತ ಕರಿತೀವಿ. Fourth one, material nouns. Material nouns are from origin. They can seen but not countable. Materials are used to manufacturing. Materials ಅಂದರೆ ಎಲ್ಲ ಮಟೀರಿಯಲ್ಸು ಅಂದರೆ ಆ ಮಟೀರಿಯಲ್ಸಿಂದ ಮತ್ತೊಂದು ವಸ್ತುವನ್ನು ತಯಾರು ಮಾಡ್ತೀವಿ. ಮತ್ತೊಂದು ವಸ್ತುವನ್ನು ತಯಾರು ಮಾಡಲು ಬಳಸುವಂತಹ ವಸ್ತುಗಳಿಗೆ ನಾವು ಮಟೀರಿಯಲ್ nouns ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಗೋಲ್ಡ್. ಗೋಲ್ಡ್ ನೋಡಿ, ಇದು ಮೂಲತಃ ಭೂಮಿಯಲ್ಲಿ ಸಿಗುವಂಥದ್ದು. ಈ ಗೋಲ್ಡನ್ನು ತಗೊಂಡುಕೊಂಡು ನಾವು ಆಮೇಲೆ ರಿಂಗ್, ಆಮೇಲೆ ಇಯರ್ ರಿಂಗ್, ನೆಕ್ಲೆಸ್, ಚೈನ್ ಈ ಥರ ಬೇರೆ ಬೇರೆ ವಸ್ತುಗಳನ್ನು ಮಾಡ್ತೀವಿ. ಅದೇ ರೀತಿ ಸಿಲ್ವರನ್ನಾಗಲಿ, ಸ್ಟೋನ್, ಕಲ್ಲುಗಳು ಕೂಡ ನಮಗೆ ಮೂಲವಾಗಿ ಭೂಮಿಯಲ್ಲಿ ಸಿಗುತ್ತವೆ. ಅದೇ ರೀತಿ ವುಡ್, ವುಡ್ನಿಂದ ಕೂಡ ನಾವು ಬೇರೆ ಬೇರೆ ಚೇರ್ ಆಗಲಿ, ಟೇಬಲ್, ವಿಂಡೋ, ಡೋರ್ಸ್ ಈ ರೀತಿ ಬೇರೆ ಬೇರೆ ವಸ್ತುಗಳನ್ನು ಮಾಡ್ತೀವಿ. ಸ್ಟೀಲ್, ಸ್ಯಾಂಡ್, ವಾಟರ್ ಇನ್ನು ಮುಂತಾದವುಗಳು. ಹೀಗಾಗಿ ಮಟೀರಿಯಲ್ nouns ಅಂದರೆ ಈ ಮಟೀರಿಯಲ್ ನೌನ್ಸ್ನಿಂದ ಉತ್ಪಾದನೆ ಮಾಡ್ತೀವಿ ಬೇರೆ ಬೇರೆ ವಸ್ತುಗಳನ್ನು. ಹಾಗಾಗಿ ಬೇರೆ ಬೇರೆ ವಸ್ತುಗಳನ್ನು ಉತ್ಪಾದಿಸಲು ಬಳಸುವಂತಹ ಒಂದು ವಸ್ತುವನ್ನು ನಾವು ಮಟೀರಿಯಲ್ nouns ಅಂತ ಕರಿತೀವಿ. ಇವು ಮೂಲತಃ ಹಾಗೇ ಸಿಗುತ್ತವೆ, ಯಥಾಸ್ಥಿತಿಯಲ್ಲಿ ಸಿಗುವಂತಹ ವಸ್ತುಗಳು. ಹಾಗಾಗಿ ಇವುಗಳನ್ನು ಮಟೀರಿಯಲ್ nouns ಅಂತ ಕರಿತೀವಿ. Gold, silver, stone, wood, steel, sand, water ಇವೆಲ್ಲವೂ ಕೂಡ ಮಟೀರಿಯಲ್ ನೌನ್ಸ್ಗಳಾಗುತ್ತವೆ. Last one is abstract nouns. ನೋಡಿ, ಇಲ್ಲಿ ಇಲ್ಲಿವರೆಗೂ ಕಲಿತಂಥದ್ದು ನಾಲ್ಕು nouns ಬೇರೆ, ಈ ಅಬ್ಸ್ಟ್ರಾಕ್ಟ್ ನೌನ್ಸ್ನ ಫೀಚರೇ ಬೇರೆಯಾಗಿದೆ. Common noun, proper noun, collective noun, materials ಈ ಎಲ್ಲ ನೌನ್ಸನ್ನು ನಾವು ನೋಡಬಹುದು. We can see them, but abstract nouns we cannot see and touched. These nouns cannot be seen and touched. We can only think of them. ನೋಡಿ, ಇಲ್ಲಿಯವರೆಗೂ ಕಲಿತಂಥ ನಾಲ್ಕು ನೌನ್ಸನ್ನು ನಾವು ನೋಡಬಹುದಾಗಿತ್ತು. ಆದರೆ ಅಬ್ಸ್ಟ್ರಾಕ್ಟ್ ನೌನ್ಸನ್ನು ನಾವು ನೋಡೋಕ್ಕೆ ಆಗೋಲ್ಲ. ಇದು ಕಣ್ಣಿಗೆ ಕಾಣಲಾರದಂಥದ್ದು. We can only think of them. ನಾವು ಇದರ ಬಗ್ಗೆ ವಿಚಾರ ಮಾಡ್ತೀವಿ ಹಾಗೂ ಅನುಭವಿಸ್ತೀವಿ, ಫೀಲಿಂಗ್ ಮಾಡ್ತೀವಿ. ಹಾಗಾಗಿ ಇದು abstract noun different kind of nouns ಆಗಿದೆ. ಇದನ್ನು ನಾವು ಭಾವವಾಚಕ ನಾಮಪದ ಅಂತ ಕರಿತೀವಿ. ಭಾವವಾಚಕ ಅಂದರೆ ಭಾವನೆ, ಮನುಷ್ಯನ ಮನಸ್ಸಿನಲ್ಲಿ ಉಂಟಾಗುವಂತಹ ಭಾವನೆಗಳೆಲ್ಲವೂ ಕೂಡ ಅಬ್ಸ್ಟ್ರಾಕ್ಟ್ ನೌನ್ಸ್ನಲ್ಲಿ ಬರುತ್ತವೆ. ಫಾರ್ ಎಕ್ಸಾಂಪಲ್ ಪೇಷನ್ಸ್, ತಾಳ್ಮೆ. ತಾಳ್ಮೆ ಅನ್ನೋದನ್ನು ನಾವು ನೋಡೋಕ್ಕೆ ಆಗೋಲ್ಲ. ಯಾರ ಯಾವ ವ್ಯಕ್ತಿಯಲ್ಲಿ ಎಷ್ಟು ತಾಳ್ಮೆ ಇದೆ ಅಂತ ನಮಗೆ ಹೇಳೋಕ್ಕಾಗಲ್ಲ. ಅದೇ ರೀತಿ ಬ್ಯೂಟಿ, ಬ್ಯೂಟಿ ಅಂದರೆ ಹೊರಗಿನ ಬ್ಯೂಟಿ ಅಲ್ಲ, ಅಂತರಂಗದ ಬ್ಯೂಟಿ, ಇನ್ಸೈಡ್ ಬ್ಯೂಟಿ. ಅದೇ ರೀತಿ death, sorrow, love, hate, angry, logic, astronomy etcetera. ಈ ಥರ ಎಲ್ಲ ನಮ್ಮ ಮನುಷ್ಯನ ಮನಸ್ಸಿನಲ್ಲಿ ಆಗುವಂತಹ ಎಲ್ಲ ಭಾವನೆಗಳನ್ನು ನಾವು ಅಬ್ಸ್ಟ್ರಾಕ್ಟ್ nouns ಅಂತ ಕರಿತೀವಿ. ಈಗ ಸಾರೋ, ದುಃಖ ನೋಡಿ, ದುಃಖ ನಮ್ಮ ಕಣ್ಣಿಗೆ ಕಾಣಲ್ಲ. ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಎಷ್ಟು ದುಃಖ ಇದೆ, ಎಷ್ಟು ಪ್ರೀತಿ ಇದೆ, ಎಷ್ಟು ದ್ವೇಷ ಇದೆ, ಎಷ್ಟು ಸಿಟ್ಟಿದೆ ಅನ್ನೋದನ್ನು ನಮಗೆ ಹೇಳೋಕ್ಕಾಗಲ್ಲ, ಅದನ್ನು ಅಳೆಯೋಕ್ಕೂ ಬರಲ್ಲ. ಹಾಗಾಗಿ ಯಾಕಂದರೆ ಅದು ಕಣ್ಣಿಗೆ ಕಾಣಲ್ಲ, ಹಾಗಾಗಿ ಅದು ಅಬ್ಸ್ಟ್ರಾಕ್ಟ್ nouns ಆಗುತ್ತೆ. ಸೊ ಇಲ್ಲಿಯವರೆಗೂ parts of speech ಎಷ್ಟು, nouns ಅಂದರೆ ಏನು, ನೌನ್ಸ್ನ ಪ್ರಕಾರಗಳೆಷ್ಟು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಯಿತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಪಾಠಗಳನ್ನು ನೋಟ್ಸ್ ಮಾಡ್ಕೊಳ್ಳೋದ್ರ ಮೂಲಕ ಕೂಡ ಕಲ್ಕೋಬೋದು. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.